ಕಳಪೆ ಗುಣಮಟ್ಟದ ಆಹಾರ ಪೂರೈಕೆಯಾಗಿದೆ ಎನ್ನುವಂಥ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಧಾರವಾಡದ ಹಾಸ್ಟೆಲ್ ವಿದ್ಯಾರ್ಥಿಗಳು ಮಾಡಿರುವಂಥ ಧರಣಿ ಇದು. ಗುಣಮಟ್ಟದ ಆಹಾರವನ್ನು ನೀಡಬೇಕು, ಆದರೆ ಕಳಪೆ ಗುಣಮಟ್ಟದ ಆಹಾರ ಪೂರೈಕೆಯ ಗಂಭೀರ ಆರೋಪ ಕೇಳಿ ಬಂದಿದೆ. ಧಾರವಾಡದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಮಾಡಿರುವಂಥ ಧರಣಿಯನ್ನು ನೋಡ್ತಾ ಹೋಗೋಣ. ಹಾಸ್ಟೆಲ್ ಮುಂಭಾಗ ಅದೇ ಕಳಪೆ ಆಹಾರವನ್ನಿಟ್ಟು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಗುಣಮಟ್ಟದ ಆಹಾರವನ್ನು ನೀಡುವಂತೆ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ. ಎಲ್ಲಿ? ಧಾರವಾಡದಲ್ಲಿ. ಯಾವ hostel? B C M hostel. ನೋಡಿ, ಬಿ ಸಿ ಎಂ ಹಾಸ್ಟೆಲ್ ವಿದ್ಯಾರ್ಥಿಗಳು ಧರಣಿ ಮಾಡೋ ಪರಿಸ್ಥಿತಿಯನ್ನು ತಂದುಬಿಟ್ಟಿದ್ದಾರೆ. ಹಾಗಾಗಿ ಕೊಡೋದಾದರೆ ಗುಣಮಟ್ಟದ ಆಹಾರ ಕೊಡಿ ಅಂತ ಆಹಾರವನ್ನೇ ಬೀದಿಯಲ್ಲಿಟ್ಟು ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದೊದಗಿದೆ. ಕಳೆದೊಂದು ವಾರದಿಂದ ಕಳಪೆ ಗುಣಮಟ್ಟದ ಆಹಾರವನ್ನು ನೀಡುತ್ತಿರುವಂಥ ಗಂಭೀರ ಆರೋಪ ಕೇಳಿ ಬಂದಿದೆ. ದೂರವಾಣಿ ಕರೆ ಮಾಡಿದ್ರೂ ಕೂಡ ಹಾಸ್ಟೆಲ್ನ ಆಹಾರ ತಯಾರಕರು ಕರೆಯನ್ನು ಸ್ವೀಕಾರ ಮಾಡ್ತಿಲ್ಲ. ಹಾಗಾಗಿ ಕಳಪೆ ಆಹಾರ ನೀಡಿದವರಿಗೆ ನೋಟಿಸ್ ಕೂಡ ನೀಡಲಾಗಿದೆ.
ಸಮಸ್ಯೆ ಬಂದ್ಬಿಟ್ಟು ಹಂಗೆ ಕಂಟಿನ್ಯೂ ಐತ್ರಿ ಸರ್. ನಾವು ಎಷ್ಟು ಸರಿನೂ ಹೇಳಿದ್ರು ಇದು ಕಾರ್ಯರೂಪಕ್ಕೆ ಬರ್ತಾನೆ ಇಲ್ಲ. ಬರ್ತಾರ, ಸಾಂತ್ವನ ಹೇಳ್ತಾರ, ಹೋಗ್ಬಿಡ್ತಾರ. ಇದನ್ನ ಮಾತ್ರ ಯಾರು ಕಾರ್ಯರೂಪಕ್ಕೆ ತರೋರಿಲ್ಲ. ಅಧಿಕಾರಿ ಮೇಲಧಿಕಾರಿಗಳು ನಾವು ಹೇಳಿ ಹೇಳಿ ಸಾಕೈತಿ. ನಮ್ಮ ಹಾಸ್ಟೆಲ್ ವಾರ್ಡನ್ ಇರ್ತೀವಿ ನಾವು ದಿನ ಬಂದು ನಾವು ಇದನ್ನೆಲ್ಲ ರೆಡಿ ಮಾಡ್ತೀವಿ ಅಂತ ಹೇಳ್ತಾರ, ಹೋಗ್ಬಿಡ್ತಾರ. ಆಮೇಲೆ ಈ ಹಾಸ್ಟೆಲಲ್ಲಿ ಯಾವುದೇ ಥರದ ಕಾರ್ಯರೂಪಕ್ಕೆ ಬಂದಿಲ್ಲ ಯಾವನು. ಈ ನಾಷ್ಟ ನಾವು ಇಲ್ಲಿ ನಿಂತಿದ್ದ ಕಾರಣ ಏನಂದ್ರೆ ನಾಷ್ಟ ರೀ ಸರ್. ಮಾ ನಮ್ಮ ನಾಷ್ಟ ರೆಡಿ ಮಾಡಿರ್ತಾರೆ ಇವರು. ಹೆಂಗೆ ಮಾಡಿರ್ತಾರೆ ಅಂದ್ರೆ ತಿನ್ನೋಕೆ ಲಾಯಕ್ಕಿರಲ್ಲ. ನಾಯಿಗೆ ಹಾಕಿದ್ರೆ ನಾಯಿ ತಿನ್ನಲ್ಲ, ದನಕ್ಕೆ ಹಾಕಿದ್ರೆ ದನ ತಿನ್ನಲ್ಲ ಅಂತ ನಾವು ತಿನ್ಬೇಕು ಫುಡ್ ಇಲ್ಲಿ. ಇದು ಒಂದು ಹೈಜೀನ್ ಮೇಂಟೈನ್ ಇರಲ್ಲ. ಯಾವುದೇ ರೀತಿಯಿಂದ ಚಲೋ ಇರ್ತಕ್ಕಂಥ ಆಹಾರನ ಇವ್ರು ನಮಗೆ ಒದಗಿಸ್ತಿಲ್ಲ. ಇದು ನಾವು ಅಧಿಕಾರಿಗಳಿಗೆ ಅವಾಗಲೇ ಮುಟ್ಟಿಸಿವಿ. ಮುಟ್ಟಿಸಿದ್ರು ಅವ್ರು ನಮಗೆ ಆಗಿನ ಪೂರ್ತಕ್ಕಷ್ಟೇ, ಹೌದಪ್ಪ ನಾವು ಮುಂದಕ್ಕೆಲ್ಲ ಇನ್ನು ಸರಿ ಮಾಡ್ತೀವಿ, ನೀವು ಮಾತಾಡ್ರಿ ಮಾತಾಡ್ರಿ ಅಂತ ಇಲ್ಲಿ ತನಕ ತಂದೀವಿ ಸರ್. ಬೆಳಗ್ಗೆಲಿಂದ ಇಷ್ಟು ವಿದ್ಯಾರ್ಥಿಗಳು ನಾವು ಇನ್ನಿಷ್ಟು ಜನ ನಾಷ್ಟ ಮಾಡ್ದೇನೆ ಕಾಲೇಜಿಗೆ ಹೋಗಿದ್ದಾರೆ ಇಂಟರ್ನಲ್ ಸರ್.
ಎಷ್ಟು ದಿನದಿಂದ ಹೆಂಗೆ ಆಗತ್ತೆ ನಿಮ್ಗೆ ಇದು?
ಇದು ಸತತವಾಗಿ ಹಿಂಗೆ ನಡೀತಾ ಇದೆ. ಈಗ ಈ ಪ್ರೆಸೆಂಟಾಗಿ ಒಂದು ವಾರದಿಂದ ಸರ್, ಒಂದು ವಾರದಿಂದ ನಾವು ಎಲ್ಲ ಕೇಳ್ತಾನೆ ಇದೀವಿ, ಹೇಳ್ತಾನೆ ಇದೀವಿ, ನಾಳೆ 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 ಅಂತ ಇಲ್ಲಿ ತನಕ ಬಂದಾರೆ.
ಬೆಳಗ್ಗೆ ಇವ್ರು ಫೋನ್ ಹಚ್ಚಿದ್ರು. ಫೋನ್ ಹಚ್ಚಿದ ತಕ್ಷಣ ನಾನು ಬಂದೆ. ಬಂದ ತಕ್ಷಣ ಇವ್ರು ಇದನ್ನ ಹೊರಗೆ ಇಟ್ಕೊಂಡು ಕುಂತಿದ್ರು. ಏನಾಯ್ತಪ್ಪ ಅಂತ ಹೇಳಿದೆ. ಟಿಫಿನ್ ಸರಿಯಾಗಿಲ್ಲ ಅಂತ ನನಗೆ ಅಲ್ಲೇ ಫೋನ್ ಬಂತು. ವಾರ್ಡನ್ಗೆ ಹೇಳಿದೆ, ಆ ಟಿಫಿನ್ ಬಿಡ್ರಿ, ಬೇರೆ ಟಿಫಿನ್ ಮಾಡಿಸ್ಕೊಡ್ರಿ ಅಂತ ಹೇಳಿ. ಮತ್ತು ಬಟ್ಟನ್ ಪ್ರಾಬ್ಲಮ್ ಹೇಳಿದ್ರೆ ಆ ಬಟ್ಟಗೆ ಫೋನ್ ಹಚ್ಚಿದಾಗ ಮೇಡಮ್ ಬರ್ತಾನೆ ಅಂದ. ಬರ್ತಾನೆ ಅಂದವ ಈಗ ಸ್ವಿಚ್ ಆಫ್ ಇಟ್ಕೊಂಡಾನ. ಆಮೇಲೆ ಈ ಹಾಸ್ಟೆಲಿಗೆ ಸಂಬಂಧಪಟ್ಟಂಥ ವಾರ್ಡನ್ನು ನೀಲಪ್ಪ ಅಂತದಾನ. ಅವನು ಇಲ್ಲಿವರೆಗೂ ಸರಿಯಾಗಿ ಕೆಲಸ ಮಾಡ್ಲಿಲ್ದಕ್ಕೆ ಇಲ್ಲಿ ಚಾರ್ಜ್ ನಾವು ಬೇರೆ ವಾರ್ಡನ್ನು ಕೊಟ್ಟಿದ್ವಿ. ಈಗ ಅವ್ರು ರಿಟೈರ್ಡ್ ಆಗ್ತಾರೆ, ಇನ್ನು ಎಂಟು ದಿವಸ ಅಷ್ಟೇ ಇರ್ತಾರೆ ಕಟ್ಗೆ ಮೇಡಮ್. ಈಗ ಇವ್ರದ್ದೇನು ಅವ್ರಿಗೆ ನಿಮಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಅಂಥ ವಾರ್ಡನ್ನು ನಮಗೆ ಬೇಡ ಅನ್ನುವಂಥದ್ದು ವಿದ್ಯಾರ್ಥಿಗಳ ವಾದ. ಅದಕ್ಕೆ ನಾನು ಪ್ರಾಮಾಣಿಕವಾಗಿ ಯಾರು ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತಾರ ಅಂಥ ವಾರ್ಡನ್ ಹಾಕ್ತೇನಪ್ಪ ಅಂತ ಹೇಳಿ.
ಎಲ್ಲ ಹಾಸ್ಟೆಲ್ಗಳಲ್ಲಿ ಸಮಸ್ಯೆ ಕಂಟಿನ್ಯೂ ಇದೆ ಅಲ್ರಿ ಮೇಡಮ್?
ಇಲ್ಲ ಇಲ್ಲ, ಯಾವ ಹಾಸ್ಟೆಲ್ನಾಗ ಸಮಸ್ಯೆ ಏನಿಲ್ಲ ರೀ. ಊಟದ ಸಮಸ್ಯೆ ಎಲ್ಲೂ ಇಲ್ಲ.
ಈಗ ಒಂದು ವಾರದಿಂದ ಇದೇ ರೀತಿ ಫುಡ್.
ಇಲ್ಲಿನೂ ಸಹಿತ ಇಲ್ಲಿನೂ ಸಹಿತ ಅಷ್ಟೇನಿಲ್ಲ. ಇವತ್ತೇನೋ ಒಂದು ಹಂಗಾಗೈತಿ, ಅವ್ರು ವಾರ್ಡನ್ಗೆ ಹೇಳೇ ಹೇಳ್ಯಾರಂತ, ವಾರ್ಡನ್ನು ನಾನು ಮಾಡ್ಸೇನಂತ ಹೇಳ್ತಾರ. ಎಷ್ಟನ್ನು ಇವತ್ತು ನನ್ನ ಗಮನಕ್ಕೆ ಬಂದೈತಿ, ಅದನ್ನು ಬಗೆಹರ್ಸೋಕೆ ಕರ್ತವ್ಯ ನಂದು ನಾ ಮಾಡ್ತೇನೆ.
ಈಗ ಅದಕ್ಕೆ ಅವನಿಗೆ ನೋಟಿಸ್ ಕೊಡಕ್ಕೆ ಇಲ್ಲೇ ಟೈಪ್ ಮಾಡಕತ್ತಿದ್ದೆ. ಈಗ ಇಲ್ಲಿ ಟೈಪ್ ಮಾಡೋಕ್ಕಾಗಿ ಒಳಗೆ ಹೋದೆ ನಾನು.
ನಿಮ್ಮ ಫೋನು ರಿಸೀವ್ ಮಾಡಿಲ್ಲ.
ನಾನು ಫೋನ್ ರಿಸೀವ್ ಮಾಡಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.